ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮೆಂತ್ಯ ಸೊಪ್ಪಿನ ರುಚಿಕರವಾದಂಥ ಬ್ರೇಕ್ಫಾಸ್ಟ್ ಮಾಡ್ತೀನಿ ಬೆಳಿಗ್ಗೆ. ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆ್ಯಂಡ್ ಹೆಲ್ದಿ ಕೂಡ. ಇವಾಗ ಒಂದು ಕಟ್ಟು ದೊಡ್ಡದು ಮೆಂತ್ಯ ಸೊಪ್ಪು ತೊಗೊಂಡು ಸೋಸ್ಕೊಂಡು ಇಟ್ಕೊಂಡೀನಿ. ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳಕತ್ತೀನಿ. ಅದ್ರಾಗ ಒಂದು ಬೌಲ್ ಕಡಲೆ ಹಿಟ್ಟು, ಕಾಲು ಬೌಲ್ ಮೈದಾ ಹಿಟ್ಟು, ಕಾಲು ಬೌಲ್ ಅಕ್ಕಿ ಹಿಟ್ಟು. ಮೈ ಹಸಿ ಕಡಲೆ ಹಿಟ್ಟು ಬೇಸನ್ ಜಾಸ್ತಿ ಇರಬೇಕು, ಇವೆರಡು ಹಿಟ್ಟು ಕಡಿಮೆ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ ಹಾಕೋನು, ಧನಿಯಾ ಪೌಡ್ರ್ ಹಾಕೋನು, ಅರ್ಧ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಹಾಕೋನು. ಭಾಳ ರುಚಿ ಕೊಡ್ತಾವೆ ಬಿಳಿ ಎಳ್ಳು. ಒಂದು ಟೇಬಲ್ ಸ್ಪೂನ್ ಹಾಕೋನು ಬಿಳಿ ಎಳ್ಳು. ಆನಂತರ ಇದಕ್ಕೆ ಖಾರ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೇನೆ ನಾನಿಲ್ಲಿ. ತೋರಿಸ್ತೇನೆ, ಕಲ್ಲಾಗ ಹರ್ಕೊಂಡು ಈಗ ಹಾಕ್ತೇನೆ ನೋಡಿರಿ. ನಮ್ಮ ಖಾರ ಎಷ್ಟು ಬೇಕು ಅಷ್ಟು. ಇವು ಮೀಡಿಯಮ್ ಖಾರದವು. ಒಂದು ನಾಲ್ಕೈದು ಮೆಣಸಿನ್ಕಾಯಿ ಮುರಿದು ಇಟ್ಕೊಂಡೇನಿ ತೊಳೆದು. ಈ ಮೆಣಸಿನ್ಕಾಯಿ ಮುರಿದು ಹಾಕ್ಕೊಂಡೇನಿ. ಇದಕ್ಕೆ ಕರಿಬೇವು ಹಾಕೋನು, ಕೊತ್ತಂಬರಿ ಹಾಕೋನು, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ತೀನಿ. ಇದನ್ನೆಲ್ಲ ಚೆಂದಾಗಿ ಜಜ್ಕೊಂಬಿಡೋದು. ಬೆಳ್ಳುಳ್ಳಿ ಹಾಕ್ತೀನಿ ಈಗ ಒಂದು ನಾಲ್ಕು ಎಸಳು. ಇದನ್ನೆಲ್ಲ ಸಣ್ಣಗೆ ಜಜ್ಜಿ ಆ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಮಕ್ಕಳಿಗೆ ಮೆಂತ್ಯ ಸೊಪ್ಪು ತಿನ್ನು, ಸಬ್ಬಸ್ಗೆ ಸೊಪ್ಪು ತಿನ್ನು, ಪಾಲಕ್ ತಿನ್ನು, ಮೂಲಂಗಿ ತಿನ್ನು ಅಂದ್ರೆ ತಿನ್ನಂಗಿಲ್ಲ ಅವರು. ಅದಕ್ಕೆ ಆರ್ಸಿ ಆರ್ಸಿ ಇಡ್ತಾರೆ. ಈ ಥರ ಮಾಡಿಬಿಡಬೇಕು. ಈ ಥರ ಮಾಡಿದಾಗ ಯಾವ ಸೊಪ್ಪು ಅಂತ ಗೊತ್ತಾಗಂಗಿಲ್ಲ, ಏನು ಹಾಕೇವಿ ಗೊತ್ತಾಗಂಗಿಲ್ಲ. ಬಾಯಿಗೆ ರುಚಿ ಬಂದ್ರೆ ಸಾಕು. ಸಣ್ಣರಿಂದ ದೊಡ್ಡವರು ಇಷ್ಟಪಟ್ಟು ತಿನ್ನುವಂತಹ ಒಂದು ಬ್ರೇಕ್ಫಾಸ್ಟ್ ಇದು. ಸೂಪರ್ ಟೇಸ್ಟಿ ಆದಂಥದ್ದು, ಹೆಲ್ದಿ ಕೂಡ. ಟ್ರೈ ಮಾಡಿರಿ. ಇವಾಗ ರೆಡಿ ಆಯ್ತು ನಮ್ಮ ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಇದನ್ನು ಹಾಕಿದ್ರಂತೂ ರುಚಿ ಡಬಲ್ ಆಗ್ತತಿ. ನೋಡಿರಿ, ಈ ಹಿಟ್ಟಿಗೆ ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋನು.
ಎರಡು ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹೆಚ್ಚಿ ಹಾಕ್ತೀನಿ. ಸಣ್ಣಗೆ ಹೆಚ್ಚಬೇಕು ಸಾಧ್ಯದಷ್ಟು. ಆನಂತರ ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪು ಸೋಸಿ ತೊಳೆದು ಹೆಚ್ಚಿಟ್ಕೊಂಡೆ ನೋಡಿರಿ. ಇಲ್ಲಿ ಮೆಂತ್ಯ ಸೊಪ್ಪಿನ ಬದಲಾಗಿ ನೀವು ಸಬ್ಬಸಿಗೆ ಹಾಕ್ಬೋದು, ಪಾಲಕ್ ಹಾಕ್ಬೋದು, ಯಾವುದಾದ್ರೂ ಸೊಪ್ಪು ಹಾಕ್ಬೋದು. ಆದರೆ ಮೆಂತ್ಯ ಸೊಪ್ಪಿನಷ್ಟು ಟೇಸ್ಟ್ ಆಗಲ್ಲವು. ಆರೋಗ್ಯದ ಸಲುವಾಗಿ ಮಾಡ್ಕೊಂಡು ತಿನ್ಬೋದು ಯಾವ ಸೊಪ್ಪು ಹಾಕ್ಯಾದ್ರು. ಆದರೆ ಮೆಂತ್ಯ ಸೊಪ್ಪಿನ ಟೇಸ್ಟು ಬೇರೆದಕ್ಕೆ ಬರಲ್ಲ. ಒಂದು ಸಣ್ಣ ಹಣ್ಣಾದಂಥ ಟೊಮೆಟೊ ಹೆಚ್ಚಾಕಿನಿ. ಇಲ್ಲಿ ಕ್ಯಾರೆಟ್ ಕೂಡ ಹಾಕ್ಬೋದು ನೀವು, ಸೌತೆಕಾಯಿ ಕ್ಯಾರೆಟು ಹಾಕಬಹುದು. ಸೊಪ್ಪು ಮಾತ್ರ ಮೆಂತ್ಯದ್ದಿದ್ರನ್ನ ಭಾಳ ರುಚಿ ಬರೋದು. ಇದನ್ನೆಲ್ಲ ಚಂದ ಕಲಸನು. ಸ್ವಲ್ಪ ಉಪ್ಪು ಹಾಕಿದ್ದೆ ಮೊದಲು, ಕಡಿಮೆ ಅನ್ನಿಸ್ತೀನಿ, ಸ್ವಲ್ಪ ಹಾಕ್ತೀನಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಲಿಕ್ವಿಡ್ ಟೈಪ್ ಕಲಿಸ್ಕೊಳೋಣ. ಈ ದೋಸೆ ಹಿಟ್ಟಿರ್ತತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ. ಇದನ್ನೆಲ್ಲ ಮಿಕ್ಸ್ ಮಾಡೋದು, ಚೆಂದಾಗಿ ಹೊಂದ್ಕೊಳಂಗೆ ಕಲಿಸ್ಬಿಡೋದು. ಇದಕ್ಕೆ ಜೊತೆಗೆ ಯಾವುದಾದ್ರೂ ಚಟ್ನಿ ಇದ್ರೆ ನಡೀತತಿ, ಇಲ್ಲ ಅಂದ್ರೆ ಮೊಸರು ಬೇಕು. ಮೊಸರಿದ್ರೆ ಸಾಕು, ಏನೂ ಬೇಡ. ನಾನು ಇವತ್ತು ಮೊಸರು ಜೊತೆಗೆ ತಿಂದೀನಿ ನೋಡಿರಿ, ಎಂಥ ಚಟ್ನಿನೂ ಬೇಡ. ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಕೆಂಪು ಚಟ್ನಿ ಇದೇ ಇರ್ತಾವೆ ಮನೆಯೊಳಗೆ. ಬೇಕು ಅಂದ್ರೆ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಮೊಸರಾದ್ರೆ ಸಾಕು. ಇದ್ರ ಜೋಡಿ ಒಳ್ಳೆ ಕಾಂಬಿನೇಷನ್. ಇದ್ರಾಗೆಲ್ಲ ಇರ್ತತಲ್ಲ ಉಪ್ಪು, ಖಾರ, ಮಸಾಲೆ. ಅದಕ್ಕೋಸ್ಕರ ಕಾಲು ಗಂಟೆ ನೆನೆ ಇಡ್ಬೇಕು ಅದನ್ನ ಹಿಟ್ಟು. ಕಾಲು ಗಂಟೆ ಆದ ನಂತರ ನಾ ಏನು ಒಂದು ಫ್ಯಾನ್ ಇಟ್ಟೇನಿ, ಫ್ಯಾನಿಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೇನಿ. ಇವಾಗ ಇದನ್ನು ಹಾಕಿ ಸ್ಪ್ರೆಡ್ ಮಾಡಬೇಕು ನೋಡಿರಿ. ಈ ಥರ ಐತಿ. ಒಂದು ಕಾಲು ಗಂಟೆ ನೆನೆಸ್ಬೇಕು, ಚೆನ್ನಾಗಿ ಬರ್ತೈತಿ. ಇವಾಗ ಸಣ್ಣ ಸ್ಪೂನ್ ಇದು, ಇದರಲ್ಲೇ ಒಂದೂವರೆ ಸ್ಪೂನ್ ಹಾಕಿ ಸ್ಪ್ರೆಡ್ ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡಿರಿ, ಅದೇನು ಹರಿಯಂಗಿಲ್ಲ ಮುರಿಯಂಗಿಲ್ಲ. ಮೇಲೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬೇಕು, ಚಂದ ಬೇಯ್ತೈತಿ. ಯಾರೆಲ್ಲ ನನ್ನ ಹಾಕೋ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು ನೋಡಿರಿ. ಮೇಲೊಂದು ಸ್ವಲ್ಪ ಆಯಿಲ್ ಹಾಕಿ ತಿರುಗಿಸಿ ಹಾಕಿಬಿಡೋಣ. ಎರಡೂ ಸೈಡು ಚೆಂದಾಗಿ ಬೇಯಿಸ್ಕೋಬೇಕು ಇದನ್ನು. ಕಲರ್ ಚೇಂಜ್ ಆಗ್ಬೇಕು, ಚಲೋ ಬೇಯಬೇಕು, ಹರಿಯಂಗಿಲ್ಲ ಮುರಿಯಂಗಿಲ್ಲ.
ನೋಡಿರಿ, ಈ ಥರ ಹಾಕಿ ಒಂದು ಸ್ವಲ್ಪ ಫ್ರೆಶ್ ಮಾಡಿಬಿಡ್ಬೇಕು. ಒಂದು ಸ್ವಲ್ಪ ದಪ್ಪ ಅನ್ಸಿರ ಇನ್ನೊಂದು ಸ್ವಲ್ಪ ಫ್ರೆಶ್ ಮಾಡಬೇಕು, ಚಂದ ಬೇಯ್ತೈತಿ. ಎರಡು ಸೈಡ್ ಎಣ್ಣೆ ಹಾಕಿ ಚಂದ ಬೇಯಿಸ್ಕೋಬೇಕು. ಈ ಕಲರ್ ಬರಲೇಬೇಕದು. ಈ ಕಲರ್ ಬಂದಾಗನ ರುಚಿ ಜಾಸ್ತಿ. ಇಲ್ಲಿ ಎರಡು ಮಾಡಿ ತೋರ್ಸೇನಿ. ನೀವು ಏನು ಮಾಡಬೇಕು ಅಂತ ತಿಳಿಲಿಲ್ದಾಗ ಪಟ್ಟಾಪಟ್ಟೆಲ್ಲ ಹಿಟ್ಟು ಇರ್ತೈತಿ ಮನೆಯೊಳಗೆ, ಯಾವುದಾದ್ರೂ ಒಂದು ಸೊಪ್ಪು ಹಾಕಿ ಈ ಥರ ಮಾಡಿರಿ, ಆರೋಗ್ಯಕರವಾದಂಥ ತಿಂಡಿ ಅಂತ ಹೇಳ್ಬೋದು. ನೋಡಿರಿ, ಪ್ಲೇಟಿಗೆ ತೆಗೆದೆ ಇನ್ನೊಂದು ಮಾಡಿ ತೋರಿಸ್ತೇನೆ ನಿಮ್ಗೆ. ಒಳ್ಳೆಯ ಘಮ ಘಮ ಆರೋಗ್ಯಕರವಾದಂಥ ಒಂದು ರೆಸಿಪಿ ಅನ್ಬೋದು ಇದಕ್ಕೆ. ಪ್ರತಿದಿನ ಯಾವುದಾದ್ರೂ ಒಂದು ಸೊಪ್ಪು ತಿನ್ನಬೇಕು ಅಂತಾರೆ. ಇನ್ನೊಂದು ಹಾಕಿದೆ ಈಗ ನಾನು, ಅದೊಂದು ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡೇನಿ, ಹೆಂಗೆ ಬಂತು ಅಂತ ಆನಂತರ ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಮಕ್ಕಳು ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಹರಿಯಂಗಿಲ್ಲ ಮುರಿಯಂಗಿಲ್ಲ ಅಂಟ್ಕೊಳಂಗಿಲ್ಲ, ಹೆಂಗೆ ಗರ್ರ ಅಂತ ತಿರುಗ್ತತಿ. ಇನ್ನು ಇನ್ನೊಂದು ಸ್ವಲ್ಪ ಫ್ರೆಶ್ ಮಾಡ್ತಾನೆ, ಹಿಂಗೆ ತಿರುಗಿಸಿ ಹಾಕಿದ್ದು ಮಾಡಿ ಎರಡು ಸೈಡ್ ಚೆಂದ ಬೇಯಿಸ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ಮೊಸರಿನ ಜೊತೆಗೆ. ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡೀನಿ. ನೋಡಿರಿ, ಎರಡು ರೆಡಿ ಆದವು ಇಲ್ಲಿ. ಈ ರೊಟ್ಟಿಗಿಂತ ಸ್ವಲ್ಪ ದಪ್ಪ ಇರ್ತಾವೆ, ಚಪಾತಿಗಿಂತ ಸ್ವಲ್ಪ ದಪ್ಪ ಇರ್ತಾವೆ ಅಷ್ಟೇ. ಅದರ ರುಚಿ ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ. ನಾನಿಲ್ಲಿ ಎರಡು ಮಾಡಿ ತೋರ್ಸೇನಿ, ಉಳಿದಿದ್ದು ಆಮೇಲೆ ಮಾಡ್ಕೋತೀನಿ. ಇದರ ಜೊತೆಗೆ ಮೊಸರು ಇಟ್ಟು ಸರ್ವ್ ಮಾಡಿ ತೋರ್ಸಕತ್ತೇನೆ ನಿಮ್ಗೆ. ಸೂಪರ್ ಕಾಂಬಿನೇಷನ್ ಮೊಸರು. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ.